ಬಂಧುಗಳೇ, ನಮ್ಮ ದೇಶವು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವುಗಳು ಜನಗಳಿಂದ ಜನರಿಗಾಗಿ ಜನರಿಗೋಸ್ಕರ ನಡೆಸುವಂತಹ ಒಂದು ಸರ್ಕಾರವನ್ನು, ರಾಜ್ಯ ಸರ್ಕಾರವನ್ನು ನಾವೀಗ ಆಯ್ಕೆ ಮಾಡಿದ್ದೇವೆ. ಈ ರಾಜ್ಯ ಸರ್ಕಾರವು ಜಾತ್ಯತೀತ ನಿಲುವಿನಲ್ಲಿ ಒಂದು ಕಾರ್ಯನಿರ್ವಹಿಸುವಂತಹ ಒಂದು ಪಕ್ಷದ ಅಧೀನದಲ್ಲಿ ನಡೆಯುವಂತಹ ಸರ್ಕಾರವಾಗಿದೆ. ಈ ಸರ್ಕಾರದಲ್ಲಿ ಈಗಾಗಲೇ ಸಂವಿಧಾನಬದ್ಧವಾಗಿ ಸಮಾನತೆಯನ್ನು, ನ್ಯಾಯವನ್ನು, ಜಾತ್ಯತೀತೆಯನ್ನು, ಸಮತಾವಾದವನ್ನು ಈ ಒಂದು ನಿಲುವಿನಲ್ಲಿ ಪ್ರಮಾಣ ವಚನ ಮಾಡಿದಂತಹ ಒಬ್ಬ ರಮೇಶ್ ಬಂದಿಸಿದ್ದೇಗೌಡ ಎಂಬ ನಾಲಾಯಕ್ ಎಂ ಎಲ್ ಎ ಅವರು ಮುಸಲ್ಮಾನರ ವಿರುದ್ಧವಾಗಿ ಒಂದು ನಿಕೃಷ್ಟವಾದಂತಹ, ನೀಚವಾದಂತಹ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ನಾವು ಮೊದಲಾಗಿ ತಿಳಿಬೇಕಾದ ಅಂತ ಹೇಳ್ತಾರೆ ಎಂದರೆ, ಬಗರ್ ಹುಕುಂ ಜಮೀನು ಎಂದರೆ ಏನು ತಿಳಿಬೇಕಾಗಿದೆ. ಈ ಬಗರ್ ಹುಕುಂ ಜಮೀನು ಅಂತ ಹೇಳಿದ್ರೆ, ನಾವು ಇವಾಗ ಒಂದು ಪ್ರಸ್ತುತ ಸ್ಥಳದಲ್ಲಿ ಜಮೀನಿನಲ್ಲಿ ಕೃಷಿ ಕೃಷಾವಳಿಗಳನ್ನು ಮಾಡಿಕೊಂಡು ಬರುತ್ತಿರುವಾಗ ಅಂತಹ ಅಂತಹ ಜಮೀನನ್ನು ಮುಸಲ್ ಅಂತಹ ಜಮೀನನ್ನು ಯಾರು ಅಲ್ಲಿ ಕೃಷಿ ಕೃಷಾವಳಿಗಳನ್ನು ಮಾಡ್ತಾ ಇದ್ದಾರೆ ಅಂತಹ ಜಮೀನಿಗೆ ತಮ್ಮ ಹಕ್ಕಿಗೆ ಬೇಕಾದ ಅರ್ಜಿ ಸಲ್ಲಿಸಿರ್ತಾರೆ. ಅಂತ ಅರ್ಜಿ ಸಲ್ಲಿಸಿದಂತಹ ಸಂದರ್ಭದಲ್ಲಿ ಈ ಬಗರ್ ಹುಕುಂ ಯೋಜನೆಯಡಿಯಲ್ಲಿ ಈಗ ಆ ಸರ್ಕಾರವು ಯಾರೆಲ್ಲ ಅರ್ಜಿ ಸಲ್ಲಿಸಿರುತ್ತಾರೆ ಅಂತವರಿಗೆ ಅದನ್ನು ಜಮೀನನ್ನು ಮಂಜೂರು ಮಾಡುತ್ತದೆ. ಇಂತಹ ಒಂದು ಬಗರ್ ಹುಕುಂ ಜಮೀನಿಗೆ ಸಂಬಂಧಪಟ್ಟಂತೆ ಈ ನಾಲಾಯಕ್ ಎಂ ಎಲ್ ಎ ಅವರು ರಮೇಶ್ ಬಂದೀಪುರ ಅಂತ ಈ ನಾಲಾಯಕ್ ಎಂ ಎಲ್ ಎ ಮುಸಲ್ಮಾನರಿಗೆ ಈ ಜಮೀನನ್ನು ಮಂಜೂರು ಮಾಡಿದೆ. ಆ ಮಂಜೂರು ಮಾಡಿದಂತಹ ಅಧಿಕಾರಿಯನ್ನು ನಾನು ಗಲ್ಲಿಗೆ ಗಲ್ಲಿಗೇರಿಸ್ತೇನೆ ಅಂತ ಒಂದು ಒಂದು ಬಹಳ ಕಠೋರವಾದಂತಹ, ಘೋರವಾದಂತಹ ಒಂದು ಜೀವಿಸುವ ಹಕ್ಕನ್ನು ಕಸಿಯುವಂತಹ ಒಂದು ಹೇಳಿಕೆ ನೀಡಿರ್ತಾರೆ. ಈ ನಾವು ಮೊದಲನೆಯದಾಗಿ ಇದನ್ನು ಗಮನಿಸಬೇಕಾದ ವಿಷಯ ಏನಂತ ಹೇಳಿದ್ರೆ, ಒಬ್ಬ ಸರ್ಕಾರಿ ಅಧಿಕಾರಿಗಳಿಗೆ ಒಬ್ಬ ಎಂ ಎಲ್ ಎ ಬಂದು ಈ ರೀತಿಯಂತಹ ಜೀವ ಬೆದರಿಕೆ ಇಡುತ್ತಿದ್ದಾರೆ. ಸರ್ಕಾರವು ಖಂಡಿತ ಮಾನ್ಯ ಸಿದ್ದರಾಮಯ್ಯನವರು ಅವರನ್ನು ತಕ್ಷಣವೇ ತಮ್ಮ ಶಾಸಕ ಸ್ಥಾನದಿಂದ ವಜಾ ಮಾಡಿಸಬೇಕಾಗಿತ್ತು. ಸಂವಿಧಾನಬದ್ಧವಾಗಿ ಪ್ರಮಾಣ ವಚನ ಮಾಡಿದಂತಹ ಇಂತಹ ಒಂದು ಎಂ ಎಲ್ ಎ ಅವರು ಈ ರೀತಿಯಾಗಿ ಸಾರ್ವಜನಿಕ ಸ್ಥಳದಲ್ಲಿ ಮುಸಲ್ಮಾನರ ಬಗ್ಗೆ ಈ ರೀತಿಯ ಒಂದು ಹೇಳಿಕೆ ನೀಡುವುದಾದರೆ ನಮ್ಮ ಭಾರತ, ನಮ್ಮ ಕರ್ನಾಟಕ ರಾಜ್ಯದ ದುರವಸ್ಥೆ ಯಾವ ರೀತಿಯ ಹೋಗಿದೆ ಎಂದು ನಾವು ತಿಳ್ಕೊಳ್ಬೇಕಾಗಿದೆ. ನಾವು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ ಈ ಕಡೆಯನ್ನು ನಾವು ನೋಡ್ಬೇಕಾಗಿಲ್ಲ. ಈ ಒಂದು ಈಗ ಮುಂಚೆ ಈ ಸಾಮಾನ್ಯ ಜನಗಳು ಒಂದು ಈ ಗೂಂಡಾ ಗೂಂಡಾಯಿಸಮಿಂದ ಮಾಡಿದಂತಹ ಜನಗಳು ಇಂತಹ ಹೇಳಿಕೆ ನೀಡ್ತಾರೆ. ಈಗ ವಿಧಾನಸಭೆಯಲ್ಲಿ ಇರುವಂತಹ ಇರಬೇಕಾದಂತಹ ಒಂದು M L A M L A ಅವರಿಗೆ ಇಂತಹ ಹೇಳಿಕೆ ನೀಡಿದರೆ ಈ ರಾಜ್ಯ ಸರ್ಕಾರದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನಾವು ತಿಳ್ಕೊಳ್ಳಬೇಕಾಗಿದೆ. ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಂಬುದು ಇಲ್ಲ ಎಂಬುದಕ್ಕೆ ಇನ್ನೂ ಒಂದು ನಿದರ್ಶನವಾಗಿದೆ. ಇಂತಹ ಈ ಹೇಳಿಕೆಯನ್ನು ನೀಡಿದಂತಹ ಈ ರಮೇಶ್ ಬಂಡಿ ಸಿದ್ದಾಪುರ ಎಂಬ ಈ ನಾಲ್ಕು ಎಂ ಎಲ್ ಎಗಳನ್ನು ತಕ್ಷಣವೇ ವಜಾ ಮಾಡಬೇಕು. ನಮಗೆ Social Democratic Party of India ಈ ಕರ್ನಾಟಕ ಕರ್ನಾಟಕದಾದ್ಯಂತ ನಾವು ಈ ದಿನ ಒಂದು ಪ್ರತಿಭಟನೆ ನಡೆಸುತ್ತಿದ್ದೇವೆ. ನಮ್ಮ ಪ್ರತಿಭಟನೆಯು ಇವತ್ತು ಈ ವಿಧಾನಸಭೆಗೆ ಇದು ಮುಟ್ಟಲೇಬೇಕು ಎಂಬ ಉದ್ದೇಶದಿಂದ ನಾವು ಈ ರೀತಿಯ ಒಂದು ಹೋರಾಟವನ್ನು ಈಗ ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಇದನ್ನು ತಿಳ್ಕೊಳ್ಬೇಕಾದಂತ ಏನಂತ ಹೇಳಿದ್ರೆ, ಈ ರಮೇಶ್ ಬಂಡೀಪುರ ಸಿದ್ದ ಈ ಎಂ ಎಲ್ ಎ ಅವರ ಅವರ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅವರು ಬೆತ್ತ ಬಲಿದು ಬಂದಂತಹ ವಾತಾವರಣ ಇದೇ ಆಗಿರುತ್ತದೆ. ನಾವು ಇದನ್ನು ಸಾಮಾನ್ಯವಾಗಿ ನೋಡಬೇಕಾಗಿದ್ದ ವಿಷಯ ಅಲ್ಲ ಇದು. ಅವರು ಬೆಳೆದು ಬಂದಂತಹ ಒಂದು ವಾತಾವರಣ ಈ ರೀತಿಯಾಗಿದ್ದಾವೆ. ನಾವು ಒಂದು ಸರಿ ಋಷಿಮುನಿಗಳು ಹೇಳ್ತಾರೆ, ನಿಮ್ಮ ನಾಲಿಗೆಯು ನಿನ್ನ ವಂಶ ವಂಶವನ್ನು ಹೇಳುತ್ತದೆ ಎಂದು. ಅದೇ ರೀತಿ ಈ ಬಂಡಿ ಸಿದ್ದಾಪುರ ಒಂದು ನಾಲಿಗೆಯು ಅವನ ಜೀವ, ಅವನ ಯಾವ ರೀತಿ ಅವನ ವಂಶ ಇದೆ ಅದನ್ನೇ ನಾವು ತಿಳ್ಕೊಳ್ಬೇಕಾಗಿದೆ. ಆತ್ಮೀಯ ನಾಗರಿಕ ಬಂಧುಗಳೇ, ನಾವು ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಹೇಳುವಂತಹ ನಾವು ಎಚ್ಚರಿಕೆ ಏನಂತ ಹೇಳಿದ್ರೆ, ಈ ಒಂದು ನಿಮ್ಮ ನೀವು ಆಲೋಚಿಸಬೇಕು. ನೀವು ಜಾತ್ಯತೀತ ಸಿದ್ಧಾಂತದ ಅಡಿಯಲ್ಲಿ ಬಂದಂತಹ ಸರ್ಕಾರವಾಗಿದೆ. ಮುಸಲ್ಮಾನರಿಗೆ ನೇರವಾಗಿ ಜೀವ ಬೆದರಿಕೆಯನ್ನು, ಮುಸಲ್ಮಾನರಿಗೆ ನೇರವಾಗಿ ಸಾರ್ವಜನಿಕ ಸ್ಥಳದಲ್ಲಿ ಇಂತಹ ಒಂದು ಹೇಳಿಕೆ ನೀಡುವುದಾದರೆ ಇಂತಹ ನಾಲಾಯಕ ಎಂ ಎಲ್ ಎಗಳನ್ನು ಯಾಕೆ ಇಟ್ಟುಕೊಳ್ತೀರಿ? ನೀವು ತಕ್ಷಣ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ನೀವು ಇನ್ನೊಂದು ಅರ್ಥ ಮಾಡಿಕೊಳ್ಬೇಕು, ನಿಮ್ಮ ಸರ್ಕಾರ ಯಾವ ರೀತಿ ಉಳಿಬೇಕಂತ ಹೇಳಿದರೆ, ಒಂದು ಬುಟ್ಟಿಯ ಒಳಗಡೆ ಒಂದು ಕೇಡು ಆದಂತಹ ಒಂದು ಕೆಟ್ಟ ಒಂದು ಟೊಮೆಟೊ ಇದ್ದರೆ ಅದು ಇಡೀ ಬುಟ್ಟಿಯನ್ನು ಹಾಳು ಮಾಡುತ್ತದೆ ಎಂದು ನಾವು ತಿಳ್ಕೊಂಡದ್ದು ವಿಚಾರವಾಗಿದೆ. ಅದೇ ರೀತಿ ಈ ಎಂ ಎಲ್ ಎ ಇದ್ದಾಗಿ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತದೆ. ಆದ್ದರಿಂದ ತಕ್ಷಣವೇ ನೀವು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತ ಹೇಳಿದ್ರೆ Social Democratic Party of India Karnataka ಇದರ ವತಿಯಿಂದ ನಾವು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಈ ಬಂಡೀಪುರ ಎಂಬ ರಮೇಶ್ ಬಂಡೀಪುರ ಎಂಬ ಎಂ ಎಲ್ ಎ ಅವರನ್ನು ತಕ್ಷಣ ವಜಾ ಮಾಡಬೇಕು ಎಂಬುದಾಗಿ ನಾವು ನ್ಯಾಯಾಲಯದಲ್ಲಿ ದಾವೆ ಹೂಡಲಿಕ್ಕೆ ನಾವು ದಾವೆ ಕೂಡ ಹೂಡುತ್ತೇವೆ ಎಂದು ಈ ಮೂಲಕ ನಾವು ನಿಮಗೆ ಎಚ್ಚರಿಕೆ ನೀಡುತ್ತೇವೆ. ಆದ್ದರಿಂದ ನನ್ನ ಆತ್ಮೀಯ ನಾಗರಿಕ ಬಂಧುಗಳೇ, ನಾವು ಇನ್ನೂ ಕೂಡ ಈ ಒಂದು ವಿಚಾರವಾಗಿ ಸರ್ಕಾರ ಯಾವುದೇ ರೀತಿಯ ತಕ್ಷಣದ ಕಾರ್ಯವನ್ನು ಅದು ಕಾನೂನು ಕ್ರಮವನ್ನು ಕೈಗೊಳ್ಳದಿದ್ರೆ ನಮ್ಮ ಮುಂದಿನ ಹೋರಾಟವು ತೀವ್ರ ರೀತಿಯಲ್ಲಿ ಸಾಗಲಿದೆ ಎಂದು ಹೇಳುತ್ತಾ ಅವಕಾಶಕ್ಕೆ ವಂದಿಸುತ್ತಾ, ಜೈ ಭೀಮ್, ಜೈ ಎಸ್ ಡಿ ಪಿ.